ಹೃದಯಾಘಾತ, ನಗರಸಭೆ ಸದಸ್ಯ ಸಾವು. ಜಮಖಂಡಿ ನಗರಸಭೆಯ ಸದಸ್ಯ, ಕಾಂಗ್ರೆಸ್ ಮುಖಂಡ, ದಲಿತ ಮುಖಂಡ, ಡಿಎಸ್ಎಸ್ ಅಧ್ಯಕ್ಷ ಸಿದ್ದು ಮೀಸಿ ಅರವತ್ಮೂರು ಬುಧವಾರ ಬೆಳಗ್ಗೆ ತೀವ್ರ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಆರೋಗ್ಯವಾಗಿಯೇ ಇದ್ದ ಅವರಿಗೆ ಬೆಳಗಿನ ಜಾವ ಸುಸ್ತು ಕಾಣಿಸಿಕೊಂಡಿದೆ ಎನ್ನಲಾಗಿದ್ದು, ಹತ್ತಿರದ ಆಸ್ಪತ್ರೆಗೆ ದಾಖಲಿಸಲು ಮನೆಯವರು ಮುಂದಾದಾಗ ಕೊನೆಯುಸಿರು ಎಳೆದಿದ್ದಾರೆ ಎಂದು ತಿಳಿಸಿದ್ದಾರೆ. ಸತತವಾಗಿ ಐದು ಬಾರಿಗೆ ನಗರಸಭೆಗೆ ಸದಸ್ಯರಾಗಿ ಆಯ್ಕೆಯಾಗಿದ್ದರು. ಒಂದು ಬಾರಿ ನಗರಸಭೆಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ. ಅವಳಿ ಜಿಲ್ಲೆಗಳಲ್ಲಿ ಹೆಸರುವಾಸಿಯಾಗಿದ್ದ ಸಿದ್ದು ಮೀಸಿ ಅವರು ಎಲ್ಲ ಸಮಾಜದ ಜೊತೆಗೆ ಉತ್ತಮ ಸಂಪರ್ಕ ಹೊಂದಿದ್ದರು. ಎಲ್ಲರನ್ನೂ ಸಮಭಾವದಿಂದ ಕಾಣುತ್ತಾ ಯುವಕರಿಗೆ ಮಾರ್ಗದರ್ಶಕರಾಗಿದ್ದರು. ಅವರನ್ನು ಕಳೆದುಕೊಂಡಿದ್ದರಿಂದ ಕಾಂಗ್ರೆಸ್ ಪಕ್ಷಕ್ಕೆ ತುಂಬಲಾರದ ಹಾನಿಯಾಗಿದೆ ಎಂದು ಬಸವರಾಜ ಸಿಂಧೂರ ಸಂತಾಪ ಸೂಚಿಸಿದ್ದಾರೆ. ಗಣ್ಯರ ಸಂತಾಪ. ನಗರಸಭೆ ಸದಸ್ಯ ಸಿದ್ದು ಮೀಸಿ ಅವರ ನಿಧನಕ್ಕೆ ನಗರದ ಎಲ್ಲ ಸಮಾಜದ ಮುಖಂಡರು, ಮಠಾಧೀಶರು, ಮಾಜಿ ಶಾಸಕ ಆನಂದ ನ್ಯಾಮಗೌಡ ಸಂತಾಪ ಸೂಚಿಸಿದ್ದಾರೆ. ಓಲೆ ಮಠದ ಆನಂದ ದೇವರು, ಮುತ್ತಿನಕಂತಿ ಮಠದ ಸ್ವಾಮಿಗಳು, ಶಾಸಕ ಜಗದೀಶ ಗುಡಗುಂಟಿ ಸೇರಿದಂತೆ ನಗರದ ಗಣ್ಯರು, ಬಸವರಾಜ ನ್ಯಾಮಗೌಡ, ರಾಹುಲ್ ಕಲೂತಿ, ನಗರಸಭೆಯ ಅಧ್ಯಕ್ಷ ಪರಮಾನಂದ ಗೌರೋಜಿ, ಪೌರಾಯುಕ್ತ ಜ್ಯೋತಿ ಗಿರೀಶ್, ಈಶ್ವರ ವಾಳಣ್ಣವರ, ಶಿರೋಳ ಶ್ಯಾಮರಾವ ಘಾಟಗೆ, ಪಾರ್ಥನಳ್ಳಿ ಸಹೋದರರು, ದಲಿತ ಮುಖಂಡರು, ನೂರಾರು ಸಂಖ್ಯೆಯಲ್ಲಿ ಸಾರ್ವಜನಿಕರು ಅಂತಿಮ ದರ್ಶನ ಪಡೆದರು. ನಗರದ ಪ್ರಮುಖ ಬೀದಿಗಳಲ್ಲಿ ಪಾರ್ಥಿವ ಶರೀರದ ಮೆರವಣಿಗೆ ನಡೆಸಲಾಯಿತು. ಸಂಜೆ ಹಿಂದೂ ರುದ್ರಭೂಮಿಯಲ್ಲಿ ಅಂತ್ಯ ಸಂಸ್ಕಾರ ನೆರವೇರಿತು.
ಅದ್ರಾಗ ಹಾಕಣ ಅವನ. ಹೌದು, ಹಾ, ಅದ್ರಾಗ ಹಾಕೋನು.
ಶಿವ ಹಿಂದೆ ಅಲ್ಲಿ.
ಹೆಣ್ಮಕ್ಳು ಆ ದಂಡಿಗೆ ಬಂದ್ರಂದ್ರ ಈಗ ಹಾದಿಲ್ಲ ಜಾಗ.
ಅದು ನಿಂದಿರ್ತೈತಿ, ಇದು ನಿಂದಿರ್ತೈತಿ ಈಗ.
ಸ್ವಲ್ಪ ಹುಡುಗರು ನೀವು.